ನಮ್ಮನ್ನು ಪ್ರಶ್ನಿಸುವ, ಯೋಚಿಸುವಂತೆ ಮಾಡುವ ಎಲ್ಲ ಪುಸ್ತಕಗಳು ಅಷ್ಟೇ ನಮ್ಮನ್ನು ಇನ್ನು ಸ್ವಲ್ಪ ಒಳ್ಳೆ ಮನುಷ್ಯರನ್ನಾಗಿ ಮಾಡುತ್ತೆ ಅಂತ ನಾನು ನಂಬಿದ್ದೀನಿ. ಎಲ್ರಿಗೂ ನಮಸ್ತೆ. ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಎದುರುಗಡೆ ನಾನು ತುಂಬ ಗೌರವದಿಂದ ಓದಿದ, ಓದುತ್ತಿರುವ ಲೇಖಕರಿದ್ದೀರಿ. ಪ್ರಕಾಶ್ ಸರು ಇನ್ವಿಟೇಷನ್ ಕಳಿಸ್ದಾಗ ನಾನು ಅದೇ ಹೇಳಿದೆ, ಏನು ಸರ್ ಎಲ್ಲ ಘಟಾನುಘಟಿಗಳು ಅಂತ. ಏ ಪರವಾಗಿಲ್ಲ ಮಾತಾಡಿ ಮೇಡಮ್ ಅಂತಂದರು. ಅವರು ಪ್ರಕಾಶ್ ಅವರಾಗಲಿ ಪ್ರಭಾ ಅವರಾಗಲಿ ನನ್ನ ಮೊದಲನೇ ಪುಸ್ತಕ ಪ್ರಕಟ ಆದಾಗೂ ಇಷ್ಟೇ ವಿಶ್ವಾಸದಿಂದ ನೋಡಿದರು, ಮೊನ್ನೆನೂ ಪಾಪ ಅಷ್ಟೇ ವಿಶ್ವಾಸದಿಂದ ಹೇಳಿದ್ರು. ಆ್ಯಕ್ಚುಲಿ ನಾದಾ ಸರ್ ಫೋನ್ ಮಾಡ ಪುಸ್ತಕದ ಬಗ್ಗೆ ಮಾತಾಡಿ ಅಂತ ನಾದಾ ಸರ್ ಹೇಳಿದ್ರು. ಆವಾಗೂ ನಾನು ಅದೇ ಹೇಳಿದೆ, ಹೆಂಗೆ ಸರ್ ಅಂತ. ಅದಕ್ಕೊಂದು ಕಾರಣ ಇದೆ. ಏನಂದರೆ, ನಾನು ಓದಕ್ಕೆ ಶುರು ಮಾಡೋ ಟೈಮ್ಗಾಗಲೇ ಜಯಪ್ರಕಾಶ್ ಸರು ನಾದಾ ಸರು ಬರಿತಾ ಇದ್ರು. ಅಂದರೆ ಪ್ರತಿಯೊಬ್ಬ ಬರಹಗಾರನನ್ನು ಅವನು ಓದಿರುವ, ಬರಹಗಾರ ಅಷ್ಟೇ ಅಲ್ಲ ಯಾವುದೇ ವ್ಯಕ್ತಿ ಆಗಲಿ, ಅವರು ಓದಿರುವ ಎಲ್ಲನೂ ಸ್ವಲ್ಪ ಸ್ವಲ್ಪ ಅವ್ರನ್ನ ರೂಪಿಸ್ತಾ ಹೋಗುತ್ತೆ. ಬರಹಗಾರರನ್ನ ಅವ್ರ ಬರವಣಿಗೆನೂ ಅದು ರೂಪಿಸ್ತಾ ಹೋಗುತ್ತೆ. ಹೀಗೆ ನಾನು ರೂಪುಗೊಳ್ಳಲು ನೆರವಾದ ಲೇಖಕರ ಬಗ್ಗೆ ಮಾತಾಡುವಾಗ ಒಂದು ಸ್ವಲ್ಪ ಸಂಕೋಚ ಆಗತ್ತೆ. ಇನ್ನೊಂದು ಧರ್ಮ ಸಂಕಟ ಏನು ಅಂದರೆ, ಅಷ್ಟು ದೊಡ್ಡವ್ರು ಕೇಳಿದಾಗ ನಾವು ಇಲ್ಲ ಆಗಲ್ಲ ಅನ್ನೋಕ್ಕಾಗಲ್ಲ. ಹಾಗಾಗಿ ಒಂದು ಆತಂಕ ಇಟ್ಕೊಂಡೇ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಜೋಗಿ ಅವರು ಒಂದು ಸ್ಟೇಟಸ್ ಹಾಕಿದ್ರು. ಅಂದರೆ ಮನುಷ್ಯನ ಬದುಕಿನಲ್ಲಿ ನಾಲ್ಕು ಹಂತ ಇರುತ್ತೆ. ಬ್ರಹ್ಮಚರ್ಯ, ಗೃಹ ಗೃಹಸ್ಥಾಶ್ರಮ, ಸನ್ಯಾಸ ಮತ್ತು ವಾನಪ್ರಸ್ಥ. ಇತ್ತೀಚಿನ ದಿನಗಳಲ್ಲಿ ನಾವು ಕಡೆ ಎರಡನ್ನ ಕಳ್ಕೊತಾ ಇದ್ದೀವಿ. ಅಂದರೆ ನಮ್ಮ ಹೋರಾಟ ಅಂತ ಹೇಳ್ಬೋದು, ನಮ್ಮನ್ನು ನಾವೇ ಸಾಬೀತುಪಡಿಸಿಕೊಳ್ಳಬೇಕಾದ ಅನಿವಾರ್ಯತೆ ಅಂತ ಹೇಳ್ಬೋದು. ಪ್ರತಿ ದಿವಸ ನಮಗೆ ನಾವು ಚಾಲೆಂಜ್ ಹಾಕ್ಕೋತಿರ್ತೀವಿ, ಓಕೆ ಇದು ಮಾಡೋಕ್ಕೆ ನನ್ನ ಕೈಲಿ ಆಗುತ್ತಾ, ಇದನ್ನು ನಾನು ಮಾಡ್ಬೋದಾ, ಹೀಗೆ ಒದ್ದಾಡ್ತಾ ಇರುವಾಗ ಬಿಟ್ಟು ಕೊಡೋದು ಕಷ್ಟ ಆಗ್ತಾ ಇದೆ. ಸೊ ಅದನ್ನು ಯೋಚನೆ ಮಾಡ್ತಾ ಇದ್ದೆ. ಜೊತೆಲಿ ಇವಾಗ ಜೋಗಿಯವ್ರು ಮಾತಾಡಿದ್ದು ಅಷ್ಟೇ, ಇವೆಲ್ಲ ತುಂಬ ಯೋಚನೆಗೆ ಹಚ್ಚುವಂಥ ಮಾತುಗಳು. ಅವರು ಈಗ ಓದು ಓದಿನ ಕ್ರಮ ಹೇಳಿದ್ದಾಗಲಿ ಅಥವಾ ಓದು ಹೇಗೆ ನಮ್ಮ ಕಣ್ಣುಗಳ ದಾಟಿ ಮನಸ್ಸೊಳಗಡೆ ಇಳಿತಾನೇ ಇಲ್ಲ. ಅಂದರೆ ನಾವು ಅಷ್ಟು ಓದಿ ನಮ್ಮನ್ನು ಅದೇನೂ ಬದಲಾಯಿಸಲಿಲ್ಲ ಅಂದರೆ, ನಮಗಿನ್ನೊಂದು ಚೂರು ಮಾನವೀಯತೆ ಕಲಿಸ್ಲಿಲ್ಲ ಅಂತಂದರೆ ಆ ಓದಿಗೆ ಅರ್ಥ ಏನು? ಅಂದರೆ ಎರಡು ಕಿವಿ ಮಧ್ಯ ಮೆದುಳಿದೆ ಅಂತಾರಲ್ಲ, ಹಾಗೆ ನಮ್ಮ ಮನಸ್ಸಿನ ಕಣ್ಣು ಮತ್ತು ಮನಸ್ಸಿನ ನಡುವೆ ಸಹ ನಾವು ಓದಿದ್ದು ಉಳಿಯುವಂಥ ಒಂದು ಜಾಗ ಇರಬೇಕು. ಅದಿಲ್ಲ ಅಂತಂದರೆ ಅದು ಇಲ್ಲದ ಅಸಹನೆ ಮತ್ತು ಒಂದು ಇನ್ನೊಬ್ಬರನ್ನು ನಿಂದಿಸುವ ಗುಣ ಇದೇ ಆಯಿತು ಅಂದರೆ ನಮ್ಮ ಓದುವಿಕೆಗೆ ಅರ್ ಅರ್ಥ ಎಲ್ಲಿ ಉಳಿಯುತ್ತೆ? ಸೊ ಈ ಎಲ್ಲ ಯೋಚನೆಗಳನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದ ಹಾಗೆ ನಾದಾ ಸರ್ ಆಗಲಿ, ಜಯಪ್ರಕಾಶ್ ಮಾವಿನಕುಳಿ ಸರ್ ಆಗಲಿ, ನಾನು ತುಂಬ ಮೊದಲಿಂದ ಓದ್ಕೊಂಡು ಬಂದವಳು. ಸೊ ಅವರ ಪುಸ್ತಕಗಳ ಬಗ್ಗೆ ವಿಮರ್ಶೆ ಮಾಡೋಷ್ಟು ದೊಡ್ಡೋಳಲ್ಲ ನಾನು. ಒಬ್ಬ ಓದುಗಳಾಗಿ ಈ ಪುಸ್ತಕಗಳ ಬಗ್ಗೆ ನನ್ನ ಅನಿಸಿಕೆನ ನಾನು ಹೇಳ್ತೀನಿ. ನಾದಾ ಸರ್ ಅವರ, ನಾನು ಅವಧಿಲಿ ಕೆಲಸ ಮಾಡ್ತಿದ್ದಾಗ ನಾದಾ ಸರ್ ಅಲ್ಲೊಂದು ಕಾಲಂ ಬರೀತಾ ಇದ್ರು. ಸೊ ನಾನು ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಓದ್ತಾ ಇದ್ದ ಬರಹಗಳು ಅವು. ಮೊದಲು ನಾನು ಈ ಕರಿಮಾಯಿ ಗುಡ್ಡದ ಬಗ್ಗೆ ಮಾತಾಡ್ತೀನಿ. ನಾದಾ ಸರ್ ಅವರ ಮೊದಲನ ಎರಡು ಕಾದಂಬರಿ ನಾನು ಓದಿದ್ದೆ. ಅದೆಲ್ಲ ಹೆಂಗಿರ್ತಿತ್ತು ಅಂತಂದರೆ, ಒಂದು ಜಾಗತಿಕ ಸನ್ನಿವೇಶ, ಅದು ರಾಜಕೀಯ ಆಗ್ಬೋದು, ಆರ್ಥಿಕ ಆಗ್ಬೋದು, ಅದರ ಹಿನ್ನೆಲೆಯಲ್ಲಿ ಬದುಕುಗಳನ್ನು ಅನ್ವೇಷಣೆ ಮಾಡ್ತಾ ಇತ್ತು. ಬದುಕುಗಳು ಹೆಂಗೆ ಬದಲಾಗ್ತವೆ, ಅವ್ರು ಎಲ್ಲೂ ಆ ಎಲ್ಲೂ ಕಾದಂಬರಿಗಳು, ಕೋಡ್ಸೆ ಸರ್ ಅದನ್ನ ತುಂಬ ಚೆನ್ನಾಗಿ ಗುರುತಿಸಿದ್ದಾರೆ, ಎಲ್ಲೂ ಅದು ಭಾಷಣ ಆಗಲ್ಲ ಅದು ಅಂತ. ಅಂದರೆ ಅದರ ಹದನ ಅರ್ಥ ಅವ್ರು ಮಾತಾಡ್ತಿದ್ರು ಆ ಎರಡು ಕಾದಂಬರಿಗಳಲ್ಲೂ. ಆದರೆ ಈ ಕಾದಂಬರಿ ಒಂದು ರೀತಿಯಲ್ಲಿ ಪತ್ತೆದಾರಿ ಕಾದಂಬರಿ, ಒಂದು ರೀತಿಯಲ್ಲಿ ರೋಚಕ ಕಾದಂಬರಿ. ಇಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಒಂದು ಘಟನೆ ನಡೀತಾ ಇರುತ್ತೆ, ಆ ಘಟನೆಯ ಹಿನ್ನೆಲೆಯಲ್ಲಿ ಅವರು ಮನುಷ್ಯರ ಬದುಕುಗಳನ್ನ ಅನ್ವೇಷಣೆ ಮಾಡ್ತಾ ಹೋಗ್ತಾರೆ. ಅಂದರೆ ಒಬ್ಬನೇ ವ್ಯಕ್ತಿಯಲ್ಲಿರುವ ಹಲವು ವ್ಯಕ್ತಿಗಳು, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅಷ್ಟೇ ಒಂದು ಸಿಟ್ಟಿನ ಮನುಷ್ಯ ಇರ್ತಾನೆ, ಪ್ರೀತಿ ಮನುಷ್ಯ ಇರ್ತಾನೆ, ಸಣ್ಣತನದ ಮನುಷ್ಯ ಇರ್ತಾನೆ, ಸೇಡಿನ ಮನುಷ್ಯ ಇರ್ತಾನೆ. ಆಯಾ ಸಂದರ್ಭಕ್ಕೆ ಆಯಾ ವ್ಯಕ್ತಿ ಬಲ ಆಗ್ತಾ ಹೋಗ್ತಾನೆ. ಸೊ ಅದೆಲ್ಲಾನು ಇವರು ಈ ಕಾದಂಬರಿಲಿ ತಂದಿದ್ದಾರೆ. ಕಾದಂಬರಿ ಇದು ರೋಚಕವಾದ ಕಾದಂಬರಿ, ಪತ್ತೆದಾರಿ ಕಾದಂಬರಿ ಅಂತ ಇಟ್ಕೊಂಡ್ರು ಅವ್ರು ಬಳಸೋ ಭಾಷೆ ಬಗ್ಗೆ ನಾನು ಒಂದು ಮಾತಿಲ್ಲಿ ಹೇಳಬೇಕು. ಅಲ್ಲಲ್ಲಿ ಕೆಲವು ಸಾಲುಗಳು ಸಿಮೆಂಟ್ ಅಂಗಡಿಯಲ್ಲಿ ಕೊತ್ತಂಬರಿ ಸೊಪ್ಪು ಅಂತ ಅಂತಾರಲ್ಲ, ಅಂದರೆ ಇದು ಯಾರೋ ಬಳಸಿದ್ರು ಇದನ್ನ, ನಾನು ಮರ್ತಿದ್ದೀನಿ ಸದ್ಯಕ್ಕೆ. ಸೊ ಹಾಗೆ ಒಂದು ಉದಾಹರಣೆ ನಾನು ಹೇಳ್ತೀನಿ. ಅಮ್ಮನ ಪಾದಗಳಿಗೂ ಆ ಹಳೆಯ ಮನೆಯ ನೆಲಕ್ಕೂ ಅಯಸ್ಕಾಂತದ ನಂಟು ಅಂತ ಒಂದು ಸಾಲು ಬರುತ್ತೆ. ಅಂದರೆ ಒಂದು ಮನೆ ಹಳತಾಗಿದೆ, ಆ ಹೆಂಗಸು ಮದುವೆ ಆಗಿ ಬಂದಾಗಿಂದ ಅಲ್ಲೇ ಕಳೆದಿದ್ದಾಳೆ, ಅವಳ ಸಂಸಾರ ಅಲ್ಲಿದೆ, ಮಕ್ಕಳಲ್ಲಿದೆ, ಬದುಕಲ್ಲಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಮನೆ ಬಿಟ್ಟು ಹೋಗೋದು ಅವಳಿಗೆ ಅಷ್ಟು ಸುಲಭ ಅಲ್ಲ. ಅದನ್ನು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಇವರು, ಅಮ್ಮನ ಪಾದಕ್ಕೂ ಆ ಹಳೆಯ ಮನೆಯ ನೆಲಕ್ಕೂ ಅಯಸ್ಕಾಂತದ ನಂಟು ಅಂತ. ಹಾಗೆ ಇನ್ನೊಂದು ಅವ್ರು ಬರೀತಾರೆ, ಆ ಅವರು ಊರು ಇದೆ ಅಲ್ಲ, ಕೊಡಬೂರು ಇರುತ್ತೆ, ಅಲ್ಲಿ ಒಂದು ಕಡೆಗೆ ಮೈಸೂರು, ಇನ್ನೊಂದು ಕಡೆ ವೀರನಗರ. ನನ್ನ ಮನಸ್ಸಲ್ಲಿ ತಕ್ಷಣ ವಿರಾಜಪೇಟೆ ಅಂತ ಬಂತು, ಯಾಕೋ ಗೊತ್ತಿಲ್ಲ. ಸೊ ಆ ಎರಡು ಊರಿನ ನಡುವೆ ಇರುವ ಈ ಊರಲ್ಲಿ ಒಂದು ಸೇಂದಿ ಅಂಗಡಿ, ಒಂದು ಅಂಗ್ ಚಿಲ್ಲರೆ ಸಾಮಾನು ಅಂಗಡಿ, ಮತ್ತು ಒಂದು ಸೋಮಾರಿ ಕಟ್ಟೆ ಅಷ್ಟಿರುತ್ತೆ.
ಆ ಕತೆ ಅನ್ನೋದು ಹರಿತಾ ಹೋಗುತ್ತೆ, ಅದರ ಮಧ್ಯದ ಕೆಲವು ಪುಟಗಳ ಥರ ಆ ಊರಿರುತ್ತೆ. ನಮ್ಮ ಬದುಕಲ್ಲಿರೋ ಹಾಗೆ ಯಾವುದೇ ಕಾದಂಬರಿ ಅಷ್ಟೇ, ಕತೆಗೆ ಒಂದು ಸ್ಟಾರ್ಟಿಂಗ್ ಪಾಯಿಂಟು, ಮಿಡ್ಲು ಮತ್ತು ಎಂಡ್ ಇರುತ್ತೆ. ಕಾದಂಬರಿ ಹಾಗಲ್ಲ, ಅದು ಒಂದು ನದಿ ಥರ ಹರಿತಾ ಇರುತ್ತೆ. ನಮ್ಮ ಕಣ್ಣಿಗೆ ಒಂದು ಕೆಲವು ಪುಟಗಳು ಕಾಣುತ್ತೆ ಅಥವಾ ಒಂದು ದೃಶ್ಯ ಕಾಣುತ್ತೆ. ಸೊ ಅದು ಈ ಕಾದಂಬರಿಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅವರು ಅದನ್ನ ಪರಿಸರನ ಕಟ್ಕೊಟ್ಟ ರೀತಿ ಅಂದರೆ ಯಾವುದೇ ಕಾದಂಬರಿಯ ಪರಿಸರ ಆದರೆ, ಅದು ಕತೆ ಆಗಲಿ ಕಾದಂಬರಿ ಆಗಲಿ, ಪರಿಸರ ಸಹ ಮುಖ್ಯ ಪಾತ್ರ ಆಗತ್ತೆ, ಮುಖ್ಯ ಪಾತ್ರ ಆಗಬೇಕು. ಇಲ್ಲದೇ ಇದ್ರೆ ಆ ಕತೆ ಎಲ್ಲೂ ಸಹ ನಡಿಬೋದು. ಸೊ ಈ ಕ ಇವರ ಕಾದಂಬರಿಯಲ್ಲಿ ಆ ಕೊಡಗು ಎಷ್ಟು ಮುಖ್ಯ ಪಾತ್ರ ಆಗುತ್ತೆ, ಮತ್ತು ಇವರು ಕೊಡಗಿನಲ್ಲೇ ಇದ್ದರು ಅಂತ ಒಂದು ಕಾಫಿ ಗಿಡದ ಹೂವು ಬಗ್ಗೆ ಬರೀತಾರೆ. ಕಾಫಿ ಗಿಡ ಹೂ ಬಿಟ್ಟಾಗ ಒಂದು ಪರಿಮಳ ಬರುತ್ತೆ, ಅದು ದೈವಿಕ, ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಬರೆಯಲ್ಲ ಅವರು, ಹೊಟ್ಟೆಯನ್ನು ಬಗೆದು ಅಮೃತವನ್ನು ನೀಡುವ ರಬ್ಬರ್ ಗಿಡ ಅಂತ ಬರೀತಾರೆ. ಇವೆಲ್ಲ ತುಂಬ ಇಷ್ಟ ಆದಂತಹ ಸಾಲುಗಳು ನನಗೆ. ಈ ಕತೆ ಮೊದಲಿಗೆ ಒಂದು ಸಾಮಾಜಿಕ ಕಾದಂಬರಿ ಅಂತ ಶುರು ಆಗುತ್ತೆ. ಹೋಗ್ತಾ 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 ಅದು ಒಂದು ರಹಸ್ಯಮಯವಾದ ಗೂಢತೆಯ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಒಂದೊಂದೇ ಈಗ ಯಾವುದೇ ರೋಚಕದ ಅಥವಾ ಪತ್ತೆದಾರಿ ಕಾದಂಬರಿಲಿ ಒಂದೊಂದು ಒಂದೊಂದು ಪದ್ರ ತೆಗಿತಾ ಹೋಗ್ತೀವಲ್ಲ, ಯಾವುದೋ ಕಾಣಿಸುತ್ತೆ, ಓ ಇದಿಷ್ಟೇ, ಇಲ್ಲೇ ನಮ್ಗೆ ಅರ್ಥ ಆಯಿತು ಅನಿಸುತ್ತೆ, ಆಮೇಲೆ ಇಲ್ಲ ಅವರಲ್ಲ ಅನಿಸುತ್ತೆ. ಸೊ ಒಂದೊಂದು ಪ ಪದ್ರ ತೆಗೆದಾಗ, ಈರುಳ್ಳಿಯ ಪದ್ರ ತೆಗೆದ ಹಾಗೆ ಅದು ನಮಗೆ ಸತ್ಯ ಅಥವಾ ವಾಸ್ತವ ಅನ್ನೋದು ಸ್ಪಷ್ಟ ಆಗ್ತಾ ಹೋಗುತ್ತೆ. ಇಲ್ಲಿ ಎರಡು ನೆಲೆಯಲ್ಲಿ ಕತೆ ಆಗುತ್ತೆ. ಒಂದು ಕತೆ ಮಟ್ಟಕ್ಕೆ ಅದು ನಿಜ ಆದರೆ, ಇನ್ನೊಂದು ಅಲ್ಲಿ ಆ ಕಥೆಯಲ್ಲಿರುವ ಪಾತ್ರಗಳ ಮಟ್ಟಕ್ಕೂ ಅಶ್ ಅದಷ್ಟೇ ನಿಜ. ಹೋಗ್ತಾ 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 ಆ ಪಾತ್ರಗಳ ನಮಗೇನು ಕಾಣಿಸಿರ್ತಾರೆ, ಆದರೆ ಅವ್ರು ಏನು ಆಗಿರ್ತಾರೆ ಅಂತನ್ನೋದು ಅನಾವರಣ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕೆ ಈ ಕಾದಂಬರಿ ಅಂದರೆ ಶುರು ಮಾಡಿದ್ಮೇಲೆ ಇಲ್ಲ ಓದ್ತಾನೆ ಇರಬೇಕು ಅಂತ ಅನಿಸುತ್ತೆ. ಈ ಕತೆ ಕಾದಂಬರಿ ಆಚೆಗೆ ನನಗೆ ತುಂಬ ಕಾಡಿದ್ದು ಅಂದರೆ ಅದರಲ್ಲಿ ಬರುವ ಒಂದು ಪಾತ್ರ ಶೀಲಾಳ ಪಾತ್ರ. ಒಂದ್ಸಲ ತೋಳ್ಪಾಡಿ ಸರ್ ಒಂದು ಕೋಟ್ ಮಾಡಿದರು, ಕೊಲ್ಲಲಲ್ಲದೆ ಕಾಯಲು ಬರುವಳೆ ಕುಂತಿ ಅಂತ. ಅಂದರೆ ಕುಂತಿ ಕರ್ಣನ ಅವರಿಬ್ಬರು ಭೇಟಿ ಆದಾಗೆಲ್ಲ ಸಾವು ಅನ್ನೋದು ಕರ್ಣಂಗೆ ಮೊದಲನೇ ಸಲ ಹುಟ್ಟಿದಾಗ ಅವಳು ನೀರಲ್ಲಿ ತೇಲ್ಬಿಡ್ತಾಳೆ. ಮಹಾಭಾರತ ಯುದ್ಧಕ್ಕೆ ಮೊದಲು ನೋಡಕ್ಕೆ ಬಂದಾಗ ಅವನನ್ನು ನಿಷ್ಕ್ರಿಯ ಮಾಡುವಂತಹ ವರ ಕೇಳ್ತಾಳೆ. ಅದಕ್ಕೆ ಅವ್ರು ಕೋಟ್ ಮಾಡಿದ್ರು, ಕಾಯಲಲ್ಲದೆ ಕೊಲ್ಲಲಲ್ಲದೆ ಕಾಯಲು ಬರುವಳೆ ಕುಂತಿ ಅಂತಂದ್ಬಿಟ್ಟು. ಆದರೆ ಈ ಕಾದಂಬರಿಯಲ್ಲಿ ಶೀಲಾಗೆ ಸಿಗುವ ಪ್ರತಿಯೊಬ್ಬರೂ ಕುಂತಿಯರೇ. ಅಂದರೆ ಪ್ರತಿಯೊಬ್ಬರೂ ಅವಳ ಬದುಕನ್ನು ಒಂದೊಂದು ರೀತಿಯಲ್ಲಿ ಅಸಹನೀಯಗೊಳಿಸ್ತಾ ಹೋಗ್ತಾರೆ. ಅವರ ಮನೆ ಕೆಲಸದ ಜಾನಮ್ಮನನ್ನು ಹೊರತುಪಡಿಸಿ ಇನ್ನು ಎಲ್ಲರೂ ಅದೇ ಆಗ್ತಿರ್ತಾರೆ. ಹಾಗಾಗಿ ಈ ಕಾದಂಬರಿ ಕೇವಲ ಒಂದು ಪತ್ತೆದಾರಿ ಕಾದಂಬರಿ ಖಂಡಿತ ಅಲ್ಲ, ರೋಚಕವಾದ ಕಾದಂಬರಿ ಮಾತ್ರ ಕೂಡ ಖಂಡಿತ ಅಲ್ಲ. ಈ ಇದರೆಲ್ಲದರ ಜೊತೆಗೆ ನಮ್ಮನ್ನು ಆ ಪಾತ್ರದ ಜೊತೆಗೆ ಒಳಗೊಳ್ಳುವ, ಅದರ ಜೊತೆ ನಾವು ಪ್ರಯಾಣ ಮಾಡುವಂತಹ ಒಂದು ಪಾತಳಿನ ನಿರ್ಮಿಸುತ್ತೆ ಈ ಕಾದಂಬರಿ. ಇದು ಕರಿಮಾಯಿ ಗುಡ್ಡದ ಬಗ್ಗೆ ಆಯಿತು. ಇನ್ನೊಂದು ಪ್ರಾಣಪಕ್ಷಿಯ ಅರಸುತ್ತ, ಇದು ಜಯಪ್ರಕಾಶ್ ಮಾವಿನಕುಳಿಯವರ ಸಣ್ಣ ಕತೆಗಳು. ನಾನು ಇವ್ರ ಸಣ್ಣ ಕತೆಗಳನ್ನ ನಾನು ಆಗಲೇ ಹೇಳ್ದ ಹಾಗೆ ಕಾಲೇಜಿನ ದಿನಗಳಿಂದ ಓದ್ತಾ ಬಂದಿದ್ದೀನಿ. ಇವು ಪುಸ್ತಕ ಓದಕ್ಕೆ ತೆಗೆದಾಗ ಮೊದಲು ಎರಡು ಕೋಟ್ ಹಾಕಿದ್ರು, ಅಂದರೆ ಕೊಟೇಶನ್ ಎರಡಿತ್ತು. ಆ ಒಂದು ಎರಡು ಒಂದಕ್ಕೊಂದು ವಿರೋಧ ಅಂತ ಕಂಡ್ರೂ ಎಲ್ಲೋ ಅವೆರಡಕ್ಕೂ ಕೂಡ ಸಂಬಂಧ ಇದೆ ಅಂತ ಅನ್ನಿಸ್ತಾ ಇತ್ತು. ಅದನ್ನೀಗ ಓದ್ತೀನಿ. ಮೊದಲನೇದು ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು, ನೊಂದ ನೋವೇ ಮತ್ತೆ ಮತ್ತೆ ಮರುಕಳಿಸುತ್ತೀರೆ ಅದನ್ನಿದನ್ನು ಹಾಡುವುದು ಹೇಗೆ ಗೆಳತಿ, ಇದು ಕೆ ಎಸ್ನ ಅವ್ರದ್ದು. ಅದಾದಮೇಲೆ ರೂಮಿ ಅವ್ರದ್ದು ಒಂದು ಕೋಟ್ ಬರುತ್ತೆ, ನಿನ್ನ ಸುತ್ತ ಎಲ್ಲವೂ ಕತ್ತಲೆ ಕಾಣುತ್ತಿದ್ದರೆ ಮತ್ತೊಮ್ಮೆ ನೋಡು, ಬಹುಶಃ ನೀನು ಬೆಳಕೆ ಆಗಿದ್ದೀಯ. ಆ ಪ್ರಶ್ನೆಗೆ ಇದು ಉತ್ತರ ಅಂತ ಅನಿಸುತ್ತೆ. ಸೊ ಇದು ಒಂದು ಇದೇ ಹಿನ್ನೆಲೆಯಲ್ಲಿ ನಾವು ಕತೆ ನೋಡಬೇಕು ಅಂತ ಅನಿಸುತ್ತೆ ಕತೆಗಳನ್ನ. ನಾನು ಆಗಲೇ ಹೇಳಿದ ಹಾಗೆ ಒಂದು ಕಾಲ ನಂತರ, ಅಂದರೆ ಒಂದು ಕಾಲದ ಅವಧಿಯ ಮೊದಲು ಮತ್ತು ಈಗಲೂ ಕೂಡ ನಾನು ಅವ್ರ ಕತೆಗಳನ್ನ ಓದ್ತಾ ಬಂದಿದ್ದೀನಿ. ಯೂಶಲಿ ಏನಾಗುತ್ತೆ ಅಂತಂದರೆ ಕೆಲವು ನಂಬಿಕೆಗಳಿರುತ್ತೆ ನಮ್ಮದು, ಮೂಲಭೂತ ಮೌಲ್ಯಗಳಾಗ್ಬೋದು, ನಂಬಿಕೆಗಳಾಗ್ಬೋದು, ಅಥವಾ ಮೂಲಭೂತ ಭಾವನೆಗಳಾಗ್ಬೋದು. ಅದು ಕಾಲದ ಮುಲಾಜಿಗೆ ಸಿಕ್ಕಲ್ಲ. ಎಷ್ಟೇ ಕಾಲ ಆದ್ರೂ ಅದು ಹಾಗೆ ಉಳಿಯುತ್ತೆ. ಪ್ರೇ ಪ್ರೀತಿ, ಪ್ರೇಮ, ಮೌಲ್ಯಗಳು, ನಂಬಿಕೆಗಳು ಕಾಲ ಬದಲಾಯಿತು ಅಂದರೆ ಇದು ಬದಲಾಗಲ್ಲ. ಕಾಲ ದೇಶದ ಗಡಿಯನ್ನು ಮೀರಿರೋದು ಇದು. ಅಂದರೆ ಭಾನು ಮೇಡಮ್ ಬರ್ದಿ ಇಲ್ಲಿ ಒಂದು ಕರ್ನಾಟಕದ ಒಂದು ನಗರನೂ ಅಲ್ಲ, ಒಂದು ಪ್ರಾಂತ, ಸುಮಾರು ಹಳ್ಳಿ ಮತ್ತು ಪಟ್ಟಣದ ನಡುವಿನ ಕತೆಗಳದು. ಅದು ಎಲ್ಲೋ ಬೂಕರ್ ಪ್ರಶಸ್ತಿಯ ಜಡ್ಜ್ಗಳಿಗೂ ಅದು ತಾಕಬೇಕು ಅಂದರೆ ಕತೆಗಳಿಗೆ ಇರುವಂತಹ ರೆಕ್ಕೆಗಳ ಬಗ್ಗೆ ಇದು ಮಾತಾಡುತ್ತೆ. ಆ ರೆಕ್ಕೆಗಳು ಕಾಲನ ದೇಶನ ಲಂಘಿಸ್ತಾನೆ ಇರುತ್ತೆ. ಸೊ ಕೆಲವು ಕತೆಗಳು ಆ ರೀತಿ ಇದೆ, ಆಗಿಂದ ಈಗಿಗೆ ಬದಲಾಗದೇ ಇರುವಂತಹ ಮೌಲ್ಯಗಳ ನಂಬಿಕೆಗಳ ಕತೆಗಳು. ಇನ್ನೊಂದಿದೆ, ಇದು ಜೋಗಿ ಸರ್ ಅವರು ಕೂಡ ಇದನ್ನ ಪ್ರಸ್ತಾಪ ಮಾಡಿದ್ರು. ನಮ್ಮ ಮೌಲ್ಯಗಳು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ. ನಾವು ಉದಾಹರಣೆಗೆ ಅದು ಹೆಣ್ಣಿನ ಬಗ್ಗೆ ಆಗಿರ್ಬೋದು, ವೃತ್ತಿ ಮಾಡ್ತಾ ಇರುವ ಮಹಿಳೆ ಬಗ್ಗೆ ಆಗಿರ್ಬೋದು, ಗಂಡಿನ ಜವಾಬ್ದಾರಿಗಳ ಬಗ್ಗೆ ಆಗಿರ್ಬೋದು, ಇದೆಲ್ಲನೂ ನಾವು ಇಪ್ಪತ್ತೈದು ವರ್ಷಗಳ ಮೊದಲು ನಾವು ಯೋಚನೆ ಮಾಡ್ತಿದ್ದ ರೀತಿ ಈಗ ಯೋಚನೆ ಮಾಡ್ತಿರೋ ರೀತಿ ಭಿನ್ನವಾಗಿರುತ್ತೆ. ಸೊ ಈ ಎರಡೂ ನೆಲೆಗಳ ಹಿನ್ನೆಲೆಯಲ್ಲಿ ನಾನು ಈ ಕತೆಗಳನ್ನ ಪ್ರಸ್ತಾಪ ಮಾಡ್ತೀನಿ. ಜಯಪ್ರಕಾಶ್ ಸರ್ ಅವರ ಕತೆಗಳಲ್ಲಿ ಒಂದು ಪಾತ್ರ ಪದೇ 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 ಬರ್ ಬರ್ತಾ ಇರುತ್ತೆ, ಅದು ಸುವರ್ಣೆ ಪಾತ್ರ.
ಎಂ ಎಸ್ ಶ್ರೀರಾಮ್ ಅವ್ರ ಕಥೆಯಲ್ಲಿ ಭಾಸ್ಕರ್ ರಾಯರ್ ಹಾಗೆ ಮತ್ತೆ ಮತ್ತೆ ಬರ್ತಾರೆ. ಸೊ ಇವರ ಕಥೆಯಲ್ಲಿ ಸುವರ್ಣೆ ಹಾಗೆ ಮತ್ತೆ ಮತ್ತೆ ಬರ್ತಾಳೆ. ಅವರ ಮೊದಲನೇ ಕಥೆನೇ ಪ್ರಾಣಪಕ್ಷಿ ಅರಸುತ್ತ. ಬ್ಲೇಕ್ದೊಂದು ಕೋಟ್ ಇದೆ ಅದರಲ್ಲಿ, ಸಮ್ಟೈಮ್ಸ್ ಹಾಂ sometimes I I think I had you, sometimes you didn't ಅಂತ ಅಂದ್ಬಿಟ್ಟು. ಈ ಎಲ್ಲ ಕತೆಗಳು ಅಷ್ಟೇ. ಈಗ ನಾನು ಬೆಳಗ್ಗೆ ಜೋಗಿಯವ್ರದ್ದೊಂದು ಕೋಟ್ ಅಂತ ಹೇಳಿದ್ನಲ್ಲ, ವಾನಪ್ರಸ್ಥ ಸನ್ಯಾಸನ ಬಿಟ್ಟ ಬದುಕು ಅಂತ. ಸೊ ಈ ಎಲ್ಲ ಕತೆಗಳು ಆ ಹೊಸಿಲಲ್ಲಿ ನಿಂತು ಬದುಕನ್ನು ಹಿಂತಿರುಗಿ ನೋಡಿದಂಥ ಕತೆಗಳು. ಒಂದು ಬದುಕು ಮುಗ್ದಿದೆ, ನಮಗೆ ಆ ಮುಗ್ದಿರೋ ಬದುಕಿನ ಬಗ್ಗೆ ಸಂತೋಷ ಎಷ್ಟಿದೆಯೋ ಕೆಲವು ಸಲ ಹಳಹಳಿನೂ ಇರ್ತದೆ. ಈಗ ಸುಮ್ಮನೆ ಈ ನಾಟಕ ಸಿನಿಮಾಗಳಲ್ಲಿ ಕೆಲವು ಸಾಲು ಬರ್ತದೆ, ನೀನು ಬದುಕಲ್ಲಿ ಯಾವಾಗಲೂ ಎರಡು ಆಯ್ಕೆ ಇರುತ್ತೆ, ನೀನು ಯಾವುದನ್ನ ಬಿಟ್ಟಲ್ಲ, ಆರಿಸ್ಕೊಳ್ದೆ ಬಿಟ್ಟಲ್ಲ, ಅದೇ ನಿನ್ನನ್ನು ತುಂಬ ಕಾಡುತ್ತೆ ಅಂತ. ಬಟ್ ಅದು ನನಗೆ ನಿಜ ಅನಿಸಲ್ಲ. ಎಷ್ಟೋ ಸಲ ನಾವು ಮಾಡಿಕೊಂಡ ಆಯ್ಕೆ ಕೂಡ ನಮ್ಮ ಬದುಕನ್ನು ನಂತರದ ದಿನಗಳಲ್ಲಿ ನಾವು ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳೋ ಹಂಗಾಗ್ತದೆ, ನಾನು ಅದನ್ನ ಆರಿಸ್ಕೊಳ್ದೆ ಇರ್ಬೋದಿತ್ತ, ಆರಿಸ್ಕೊಳ್ದೆ ಇದ್ದಿದ್ರೆ ಚೆನ್ನಾಗಿತ್ತ ಅಂತ. ಸೊ ಇಲ್ಲಿ ಪ್ರೀತಿ, ಪ್ರೇಮ, ಕಾಮ ಮತ್ತು ಪಾಪ ಪ್ರಜ್ಞೆ ಇವೆಲ್ಲ ಕೂಡ ಇಲ್ಲಿ ಕತೆಗಳಲ್ಲಿ ಇವರು ಶೋಧಿಸ್ತಾ ಹೋಗ್ತಾರೆ. ಈ ಎಲ್ಲ ಸಬ್ಜೆಕ್ಟಿಗೂ ಕೂಡ ನಾವು ಯಾವಾಗ ಓದಿದ್ರೂ ನಮ್ಮನ್ನು ಓದಿಸ್ಕೊಳ್ಳುವಂತಹ ವಿಷಯಗಳು ಇವೆಲ್ಲ, ಅಂಶಗಳು, ಬದುಕಿನ ಅಂಶಗಳು ಇವೆಲ್ಲನೂ ಅವರು ಅದನ್ನ ಹುಡುಕ್ತಾ ಹೋಗ್ತಾರೆ. ಇಲ್ಲಿ ಪ್ರಾಣಪಕ್ಷಿಯ ಸುತ್ತದಲ್ಲಿ ಬ್ಲೇಕ್ನ ಒಂದು ಕೋಟ್ ಬಗ್ಗೆ ಹೇಳಿದೆ ನಾನು, this is mine yet not mine, ಇದು ನನ್ನದು ಆದರೂ ನಂದಲ್ಲ ಅಂತ. ನೆರುದನ ಒಂದು ಸಾಲಿದೆ, ಅವಳನ್ನು ನಾನು ಪ್ರೀತಿಸುತ್ತೇನೆ, ಅವಳು ನನ್ನನ್ನು ಪ್ರೀತಿಸುತ್ತಾಳೆ ಒಮ್ಮೊಮ್ಮೆ ಅಂತ. ಪ್ಯಾರ ಹೇಳ್ತಾನಲ್ಲ ತೇಜಸ್ವಿ ಅವ್ರ ಕಥೆಯಲ್ಲಿ, ಕಾಣ್ತೈತೆ ಆದರೆ ಕಾಣಕ್ಕಿಲ್ಲ ಅಂತ. ಹಾಗೆ ಎಷ್ಟೋ ಭಾವನೆಗಳು ಹಾಗೆ ನಮಗೆ ಕಾಣ್ತಿರುತ್ತೆ, ನಮ್ಮದು ಅಂತ ಅನ್ಕೋತಿರ್ತೀವಿ, ಆದರೆ ಅದು ಬೇರೆ ಏನೋ ಆಗಿರೋ ಸಾಧ್ಯತೆ ಕೂಡ ಇರುತ್ತೆ. ಈ ಕಥೆಯಲ್ಲೂ ಹಾಗೆ ತನ್ನ ಕಥೆಯಲ್ಲಿ ಕತೆಗಳಲ್ಲಿ ಪದೇ ಪದೇ ಬರುವ ಸುವರ್ಣ ಯಾರು ಅಂತ ಹೆಂಡತಿ ಕೇಳಿದಾಗ ಆ ಸುವರ್ಣನ ಹುಡ್ಕೊಂಡು ಹೋಗುವಂಥ ಕತೆ ಇದು. ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಸುವರ್ಣ ಅನ್ನೋದು ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಭಾವ ಅಂತ. ಒಂದ್ಸಲ ನಿಸಾರ್ ಅಹ್ಮದ್ ಅವರು ಒಂದು ಇಂಟರ್ವ್ಯೂಯಲ್ಲಿ ಪ್ರಶ್ನೆ ಕೇಳಿದರು, ನಿಮ್ಮ ಕವಿತೆಯಲ್ಲಿ ಬರುವ ಆ ಅವಳು ಯಾರು ಅಂತ. ನಿಸಾರ್ ಅಹ್ಮದ್ ತುಂಬ ತುಂಟತನದಿಂದ ಉತ್ತರ ಕೊಡ್ತಿದ್ವು. ಅವರು ತುಂಟತನವಾಗಿ ನಕ್ಕೆ ಹೇಳಿದ್ರು, ಅದು ಒಬ್ಬಳೇ ಆಗಿರಬೇಕಿಲ್ಲ ಅಂತ. ಆಮೇಲೆ ಒಂದು ಆ್ಯಂಟಿಸಿಪೇಟ್ರಿ ಬೇಲ್ ತೊಗೊಂಡ್ರು, ವಯಸ್ಸಾಗೋಯ್ತಲ್ಲ ನೆನಪಿಲ್ಲ ನನಗೆ ಅಂತ. ಸೊ ಅದೇ ರೀತಿ ಇಲ್ಲಿ ಸುವರ್ಣ ಮತ್ತೆ ಮತ್ತೆ ಇವರ ಬದುಕಿನಲ್ಲಿ ಕಂಡ, ಕೈಗೆಟುಕಿದ, ಕೈಗೆಟುಕದ ಪ್ರೇಮದ ಕಾಮನೆಯ ಬೇರೆ ಬೇರೆ ಸ್ವರೂಪಗಳು.
ಇದು ಆ ಹೆಸರು ಕೂಡ ಪ್ರಾಣಪಕ್ಷಿ ಅರಸುತ್ತಾ ಕೂಡ ತುಂಬ ಚೆನ್ನಾಗಿದೆ. ಅದು ಅದು ಕತೆ ತೆಕ್ಕೊಳ್ಳೋ ವಿಧಾನ, ಆ ತಂತ್ರ ನಂಗೆ ತುಂಬ ಇಷ್ಟ ಆಯಿತು. ಅದೇ ಥರ ಇನ್ನೊಂದು ಕತೆ ಅಂತಂದರೆ ಹುದುಲು ಮರ ಮರಳು ಅಂತ ಏನೋ ಬರುತ್ತೆ. ಆ ಹುದುಲು ಮರಳಿನ ಹಾದಿಯಲ್ಲಿ ಅಂದರೆ ನಾವು ಸಾಧಾರಣವಾಗಿ ನಮಗೇನಿರುತ್ತೆ ಅಂತಂದರೆ ಒಂದು ಒಂದು ಇವರು ಒಳ್ಳೆಯವರು, ಇವರು ಕೆಟ್ಟವರು ಅಂದರೆ ನಾವು ಒಂದು ವ್ಯಕ್ತಿಗಳ ಬಗ್ಗೆ ಒಂದು ನಮ್ಮದೊಂದು ಅನಿಸಿಕೆ ನಿರ್ಧಾರ ಇರುತ್ತಲ್ಲ, ಅದೇ ಕನ್ನಡಕ ಇಟ್ಕೊಂಡು ನಾವೆಲ್ಲ ನೋಡ್ತಾ ಇರ್ತೀವಿ. ಆದರೆ ಯಾವಾಗೋ ಒಂದು ಹಂತದಲ್ಲಿ ನಮಗೆ ಒಳ್ಳೆಯವರು ಅಂತ ಕಂಡಿರೋರು ಅವರಲ್ಲೂ ಇರುವಂತಹ ತಪ್ಪುಗಳು ಅದು ನಮ್ಮ ಕಣ್ಣಿಗೆ ಬೀಳುತ್ತೆ. ಸೊ ಆ ಕತೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಅಂದರೆ ಇವರು ಇಲ್ಲಿ ಬರೀ ಕತೆಗಳು ಮಾತ್ರ ಇಲ್ಲ, ಜಯಪ್ರಕಾಶ್ ಸರ್ ಅವ್ರ ಕತೆಗಳಲ್ಲಿ ಕತೆಗಳಷ್ಟೇ ಪಾತ್ರಗಳು ಕೂಡ ನಮಗೆ ಯೋಚನೆಗೆ ಹಚ್ಚುತ್ತೆ. ಇಲ್ಲಿ ತುಂಬ ಪ್ರಾಮಾಣಿಕವಾದ ಭಾವುಕವಾದ ಪಾತ್ರಗಳಿರೋ ಹಾಗೆ ಕೇಡಿನ ಪಾತ್ರಗಳು ಇದೆ. ವಿಲಕ್ಷ ವಿಲಕ್ಷಣತೆ ಅನ್ನಲ್ಲ, ಅದನ್ನ ನಾನು ವಿಕೃತತೆ ಅಂತಲೇ ಕರಿತೀನಿ, ಆ ಪಾತ್ರಗಳು ಇದೆ. ಅದು ಒಂದು ಉದಾಹರಣೆ ಕೊಡಬೇಕು ಅಂದರೆ, ಒಂದು ಗಂಡ ಸತ್ತು ಬಿದ್ದಿದ್ದಾನೆ, ಹೆಂಡತಿ ಚಿಕ್ಕ ವಯಸ್ಸಿನ ಹೆಂಡತಿ, ಮನೇಲಿರೋದು ಗಂಡ ಹೆಂಡತಿ ಮಾವ ಅಷ್ಟೆ. ಅವಳು ಮಾವಂಗೆ ಸುದ್ದಿ ತಿಳಿಸ್ಬೇಕು. ಮಾವ ಎಲ್ಲಿದ್ದಾರೆ? ಪೇಟೆಗೆಲ್ಲ ಹೋಗಿ ಬಂದಿದ್ದಾರೆ, ತೋಟದ ಮನೇಲಿದ್ದಾರೆ, ಇನ್ನೊಬ್ಬ ಹೆಂಗಸಿನ ಜೊತೆ ಇದ್ದಾರೆ. ಅವನು ಎಷ್ಟು ಸಿಟ್ಟಿನ ಅವನ ಮಾವ ಅಂತಂದರೆ ಯಾರಿಗೂ ಹೋಗಿ ಹೇಳಕ್ಕೆ ಧೈರ್ಯ ಆಗಲ್ಲ. ಸೊಸೆ ಹೋಗ್ತಾಳೆ, ಹೇಳಬೇಕು, ಹಾಗೆ ಇಟ್ಕೊಳಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ಅವಳು ಹೋಗಿ ಮಾವನ ಎಬ್ಬಿಸಿ ಹೇಳ್ತಾಳೆ. ಮಾವ ಸೊಸೆ ಇಬ್ಬರು ವಾಪಸ್ ಮನೆಗೆ ಬರ್ತಾ ಇದ್ದಾರೆ. ಮನೆ ಇನ್ನು ಸ್ವಲ್ಪ ದೂರ ಇರುವಾಗ ಮಾವ ಸೊಸೆನ ಕೇಳ್ತಾರೆ, ನೀನು ಗರ್ಭಿಣಿನಾ ಅಂತ. ಅವಳಿಗೆ ಆಶ್ಚರ್ಯ ಆಗತ್ತೆ, ಇಲ್ಲ ಅಂತ. ಹಾಗಾದರೆ ಎಲ್ರಿಗೂ ಹೇಳು ನೀನು ಗರ್ಭಿಣಿ ಅಂತ. ಏನಕ್ಕೆ ಹೇಳ್ತಾರೆ ಅಂದರೆ ಮನೆ ಆಸ್ತಿ ಮನೇಲೇ ಉಳಿಬೇಕು ಅಂತ ಆ ಮಾವ ಸೊಸೆನ ಕೂಡ್ತಾರೆ, ಅವಳು ಗರ್ಭಿಣಿ ಆಗ್ತಾಳೆ. ಇದು ಸಾಹಿತ್ಯ, ಕನ್ನಡ ಸಾಹಿತ್ಯ ಕಂಡರಿಯದ ಕಥೆ ಅಲ್ಲ. ಚ ಚದುರಂಗರ ವೈಶಾಖದಲ್ಲೂ ಇದೇ ಕ ಸಂದರ್ಭ ಬರುತ್ತೆ. ಆದರೆ ಅಲ್ಲಿ ಅದು ಒಂದು ಬೆಳವಣಿಗೆ ಆಗಿ ಬರುತ್ತೆ. ಮಾವ ಸೊಸೆ ಇಬ್ಬರೇ ಆ ಮನೇಲಿ ಇರುವಾಗ ಹಲವಾರು ಘಟನೆಗಳ ಒಂದು ಫಲಶ್ರುತಿಯಾಗಿ ಅದು ಬರುತ್ತೆ. ಇಲ್ಲಿ ಇರೋದು ಒಬ್ಬನೇ ಮಗ, ಮಗನ ಹೆಣ ಬಿದ್ದಿದೆ, ಆ ಕ್ಷಣದಲ್ಲೂ ಮಾವ ಹಾಗೆ ಯೋಚಿಸಬಲ್ಲ ಅನ್ನೋದು ಒಂದು ವಿಕೃತಿ ಅಂತ ಅನ್ಸುತ್ತೆ ನಮಗೆ. ಇದೇ ಸಂದರ್ಭ ಮತ್ತೊಂದು ಸಲನೂ ಬರುತ್ತೆ ಈ ಕಥೆಯಲ್ಲಿ. ಇನ್ನೂ ಒಂದಂದರೆ ಬೇರೆಯವರ ಆಸ್ತಿನ ನುಂಗಿರುವಂತಹ ಮನುಷ್ಯ ಬದುಕಿನ ಕಡೆಯ ಹಂತದಲ್ಲಿ ಅನುಭವಿಸುವಂತಹ ಪಾಪ ಪ್ರಜ್ಞೆ.
ಅದು ತುಂಬ ಚೆನ್ನಾಗಿ ಬಂದಿದೆ ಕಥೆಯಲ್ಲಿ. ಸೊ ನಾನು ಏನು ಹೇಳಬೇಕು ಅನ್ಕೋತೀನಿ ಅಂದರೆ, ಯಾವುದೇ ಕತೆ ಆಗಲಿ ಕಾದಂಬರಿ ಆಗಲಿ, ಅದು ಓದಿದ ಮೇಲೆ ಕೂಡ ಆ ಪುಸ್ತಕನ ನಾವು ಹೀಗೆ ಮಡಿಸಿ ಇಟ್ಟಂಗೆ ಇಡೋಕ್ಕೆ ಸಾಧ್ಯ ಆಗಬಾರ್ದು. ಅದು ನಮ್ಮನ್ನು ಪ್ರಶ್ನಿಸಬೇಕು, ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಸರಿನಾ ತಪ್ಪಾ. ಯಾಕಂದರೆ ಸರಿ ತಪ್ಪು ಯಾವಾಗಲೂ ಕಪ್ಪು ಬಿಳಿ ಥರನೇ ಇರಲ್ಲ, ಅದ್ರ ಮಧ್ಯದ ಎಲ್ಲೋ ಇರುತ್ತೆ. ಮತ್ತು ನನ್ನ ಸತ್ಯ ನನ್ನ ಸರಿ, ಇನ್ನೊಬ್ಬರ ಸತ್ಯ ಇನ್ನೊಬ್ಬರ ಸರಿ ಆಗಬೇಕಿಲ್ಲ. ಹಾಗಿರುವಾಗ ಹಾಗೆ ನಮ್ಮನ್ನು ಪ್ರಶ್ನಿಸುವ, ಯೋಚಿಸುವಂತೆ ಮಾಡುವ ಎಲ್ಲ ಪುಸ್ತಕಗಳು ಅಷ್ಟೇ ನಮ್ಮನ್ನು ಇನ್ನು ಸ್ವಲ್ಪ ಒಳ್ಳೆ ಮನುಷ್ಯರನ್ನಾಗಿ ಮಾಡುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ಈ ಎರಡು ಪುಸ್ತಕಗಳು, ಕತೆ ಯಾವುದು ನಾನು ಹೇಳಲ್ಲ, ಯಾಕಂದರೆ ಪುಸ್ತಕ ಇದೆ, ಕತೆಗಳು ನೀವೇ ಓದಬೇಕು. ಈ ಕತೆಗಳನ್ನು, ಈ ಕಾದಂಬರಿಯನ್ನು ಓದಿದ ಮೇಲೆ ನನ್ನ ಅನಿಸಿಕೆಯನ್ನು ನಾನು ಇಲ್ಲಿ ಹೇಳಿದ್ದೀನಿ. ಅದು ಈ ಎಲ್ಲ ಅನುಭವಗಳು ನಿಮ್ಮದೂ ಆಗಲಿ ಅಂತ ಹಾರೈಸ್ತೀನಿ. ಈ ಅವಕಾಶ ಮಾಡಿಕೊಟ್ಟ ಅಂಕಿತ ಪುಸ್ತಕದ ಪ್ರಕಾಶ್ ಸರು, ಪ್ರಭಾ ಮತ್ತು ಕೇಳಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.